ನೋಡೋದಾದ್ರೆ ಪೌಡ್ರ್ ಏನೋ ಉಗ್ಗಿರ್ಬೋದು ಅಂತ ಏನು ಹೇಳ್ತಾರೆ, ಯಾಕೆ ಆ ಥರ?
ಖಂಡಿತವಲ್ಲ, ಅದು ನನಗೆ ಅದು ಉಗ್ಗ್ಯಾರ ಸರ್. ಅದು ಉಗ್ಗಿದ್ದೇ ನನಗೆ ನಿದ್ದೆ, ನಿನ್ನೆ ತಲೆನೋವು ಬರ್ತಾಯಿತ್ತು. ನಿನ್ನೆ ಇವತ್ತಿಗೆ ಕೂಡ ನನಗೆ ತಲೆ ಒಂಥರ ವಜ್ಜಾದಂಗೆ ಆಗ್ಯದ. ನಾನು ಡಾಕ್ಟ್ರಲ್ಲಿ ಹೋಗಿ ಅದನ್ನು ಸ್ವಲ್ಪ ಚೆಕ್ ಮಾಡಿಸ್ಕೊಂಡೆ. ಸ್ವಲ್ಪ ಏನೋ ಲೋ ಬಿ ಪಿ ಅನ್ನಿಸ್ತಿದೆ ಅಂತ ಹೇಳಿದ್ರು. ಅದನ್ನು ಬಿಟ್ಟರೆ ಬೇರೆ ಘಟನೆ ಹೇಳಿದರೆ ಎಲ್ಲರೂ ಗಾಬರಿ ಆಗ್ತಾರಂತ ಹೇಳಿಲ್ಲ, ತಾವು ಕೇಳಿರಂತ ನಾನು ಹೇಳ್ತಾ ಇದ್ದೀನಿ
ಏನು ಏನು ಉದ್ದೇಶ ಆಗಿರ್ಬೋದು ಮೇಡಮ್?
ಸರ್.
ಪುಡಿ ಹೋಗ್ತಾರೆ ಆ ಥರದ್ದು, ನಿಮ್ಮ ಮಂಪ್ರಿಗೆ ಹೋಗ್ಲಿಕ್ಕೆ ಆ ಥರದ್ದೆಲ್ಲ ಮಾಡ್ತಾರೆ ಅಂದರೆ ಉದ್ದೇಶ ಏನಾಗಿರ್ಬೋದು ಅಂತ ನಿಮ್ಮ ಅನುಮಾನ?
ನನಗೇನು ನನ್ನಲ್ಲೇನು ಹಣ ಇಲ್ಲ, ಆ ಹಣ ಕಸ್ಕಕ್ಕೆ ಯಾರೂ ಬಂದಿಲ್ಲ. ನನ್ನ ಜೀವನೇ ಅವರಿಗೆ ಟಾರ್ಗೆಟ್ ಅಂತ ಅನ್ನಿಸ್ತದೆ ಅಷ್ಟೇ.
ಏನು ಕೇಳ್ತೀರಿ ಮೇಡಮ್ ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಈಗ?
ರಾಜ್ಯ ಸರ್ಕಾರಕ್ಕೆ ನಾನೇನು ಕೇಳ್ತೀನಿ ಅಂತಂದರೆ, ನನ್ನ ಯಾವತ್ತೂ ಒಂದು ಪಕ್ಷಕ್ಕೆ ಸೀಮಿತ ಮಾಡ್ದೇನೆ ಒಬ್ಬ ದಲಿತ ಮಹಿಳೆ ನಾನು ಶಾಸಕಳಾಗಿನಿ, ಅದು ಜನರೆಲ್ಲರೂ ಆಶೀರ್ವಾದ ಮಾಡಿ ಬಡವ್ರನ್ನ ಗೆಲ್ಲಿಸಿದ್ದಾರೆ. ನಾನು ಅವ್ರ ನಿರೀಕ್ಷೆಗೆ ನಾವು ಸಾಮಾನ್ಯರಲ್ಲಿ ಸಾಮಾನ್ಯಳಾಗಿ ಕೆಲಸ ಮಾಡ್ಬೇಕಂತಂದರೆ, ನಾನು ಆರಾಮಾಗಿ ಓಡಾಡ್ಬೇಕಂತಂದರೆ ಅವ್ರು ನನಗೊಂದು ಭದ್ರತೆ ಕೊಡಬೇಕು ಅನ್ನೋಂಥದ್ದು ನಾನು ರಾಜ್ಯ ಸರ್ಕಾರನ ಕೇಳೋಕೆ ಇಷ್ಟಪಡ್ತೀನಿ.
ನೋಡೋದಾದ್ರೆ ಪೌಡ್ರ್ ಏನೋ ಉಗ್ಗಿರ್ಬೋದು ಅಂತ ಏನು ಹೇಳ್ತಾರೆ, ಯಾಕೆ ಆ ಥರ?
ಖಂಡಿತವಲ್ಲ, ಅದು ನನಗೆ ಅದು ಉಗ್ಗ್ಯಾರ ಸರ್. ಅದು ಉಗ್ಗಿದ್ದೇ ನನಗೆ ನಿದ್ದೆ, ನಿನ್ನೆ ತಲೆನೋವು ಬರ್ತಾಯಿತ್ತು. ನಿನ್ನೆ ಇವತ್ತಿಗೆ ಕೂಡ ನನಗೆ ತಲೆ ಒಂಥರ ವಜ್ಜಾದಂಗೆ ಆಗ್ಯದ. ನಾನು ಡಾಕ್ಟ್ರಲ್ಲಿ ಹೋಗಿ ಅದನ್ನು ಸ್ವಲ್ಪ ಚೆಕ್ ಮಾಡಿಸ್ಕೊಂಡೆ. ಸ್ವಲ್ಪ ಏನೋ ಲೋ ಬಿ ಪಿ ಅನ್ನಿಸ್ತಿದೆ ಅಂತ ಹೇಳಿದ್ರು. ಅದನ್ನು ಬಿಟ್ಟರೆ ಬೇರೆ ಘಟನೆ ಹೇಳಿದರೆ ಎಲ್ಲರೂ ಗಾಬರಿ ಆಗ್ತಾರಂತ ಹೇಳಿಲ್ಲ, ತಾವು ಕೇಳಿರಂತ ನಾನು ಹೇಳ್ತಾ ಇದ್ದೀನಿ
ಏನು ಏನು ಉದ್ದೇಶ ಆಗಿರ್ಬೋದು ಮೇಡಮ್?
ಸರ್.
ಪುಡಿ ಹೋಗ್ತಾರೆ ಆ ಥರದ್ದು, ನಿಮ್ಮ ಮಂಪ್ರಿಗೆ ಹೋಗ್ಲಿಕ್ಕೆ ಆ ಥರದ್ದೆಲ್ಲ ಮಾಡ್ತಾರೆ ಅಂದರೆ ಉದ್ದೇಶ ಏನಾಗಿರ್ಬೋದು ಅಂತ ನಿಮ್ಮ ಅನುಮಾನ?
ನನಗೇನು ನನ್ನಲ್ಲೇನು ಹಣ ಇಲ್ಲ, ಆ ಹಣ ಕಸ್ಕಕ್ಕೆ ಯಾರೂ ಬಂದಿಲ್ಲ. ನನ್ನ ಜೀವನೇ ಅವರಿಗೆ ಟಾರ್ಗೆಟ್ ಅಂತ ಅನ್ನಿಸ್ತದೆ ಅಷ್ಟೇ.
ಏನು ಕೇಳ್ತೀರಿ ಮೇಡಮ್ ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಈಗ?
ರಾಜ್ಯ ಸರ್ಕಾರಕ್ಕೆ ನಾನೇನು ಕೇಳ್ತೀನಿ ಅಂತಂದರೆ, ನನ್ನ ಯಾವತ್ತೂ ಒಂದು ಪಕ್ಷಕ್ಕೆ ಸೀಮಿತ ಮಾಡ್ದೇನೆ ಒಬ್ಬ ದಲಿತ ಮಹಿಳೆ ನಾನು ಶಾಸಕಳಾಗಿನಿ, ಅದು ಜನರೆಲ್ಲರೂ ಆಶೀರ್ವಾದ ಮಾಡಿ ಬಡವ್ರನ್ನ ಗೆಲ್ಲಿಸಿದ್ದಾರೆ. ನಾನು ಅವ್ರ ನಿರೀಕ್ಷೆಗೆ ನಾವು ಸಾಮಾನ್ಯರಲ್ಲಿ ಸಾಮಾನ್ಯಳಾಗಿ ಕೆಲಸ ಮಾಡ್ಬೇಕಂತಂದರೆ, ನಾನು ಆರಾಮಾಗಿ ಓಡಾಡ್ಬೇಕಂತಂದರೆ ಅವ್ರು ನನಗೊಂದು ಭದ್ರತೆ ಕೊಡಬೇಕು ಅನ್ನೋಂಥದ್ದು ನಾನು ರಾಜ್ಯ ಸರ್ಕಾರನ ಕೇಳೋಕೆ ಇಷ್ಟಪಡ್ತೀನಿ.